ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಬ್ಯಾಂಗ್ಳೂರ್ ರಮಣಿಯಮ್ಮ ಅಂತ ಒಬ್ಬರು ಲೇಡಿ ಇದ್ದರು, ಅವರು ರಾಕ್ ಸ್ಟಾರು. ಅದರಲ್ಲಿ ನನ್ನ ವೈಫ್ಗೆ ಒಂದು ಹಾಡು ತುಂಬ ಇಷ್ಟ. ಇದು ಮದುವೆಗೆ ಮುಂಚೆ ಎಲ್ಲ ನನಗೆ ಗೊತ್ತಿಲ್ಲ. ಬೆಟ್ಟದಲ್ಲಿ ಮುರುಗನಿಗೆ ಸಂತೋಷ ಸಂತೋಷ ಅಂತಾರೆ.
குன்றத்திலே குமரனுக்கு கொண்டாட்டம்.
ಇವಾಗ ನಿನ್ನೆಯಿಂದ ನಮ್ಮ ಸ್ಥಿತಿ ಹಾಗೆ ಇದೆ. ನಿನ್ನೆ ಬೆಳಗ್ಗೆ ಜಪಾನ್ ತೆಗ್ದಪ್ಪ ಹಬ್ಬ ಅಂತ 4% ಹೊಡೆದು ಕರೆಕ್ಷನ್ ಟೆರಿಟ್ರಿಗೆ ಬಂದ. ಒಂದೇ ಹಾಕಿನೇ, ನೀನು ಎಲ್ಲಿ ಹಾಕಿ ಅಂತ ಗೊತ್ತಿಲ್ಲದೆ ಇರೋ ಥರ ಹಾಕಿ. ಸೊ ಜಪಾನು ಹಾಕಿ ರೆಡಿ ಆಯಿತು, ಆಡು ಆಯಿತು. ಸರಿ ಅಂತ ನೋಡಿದ್ರೆ ಅಮೇರಿಕಾದನ್ನು ತೆಗ್ದ. ಅಮೇರಿಕಾದನ್ನು ತೆಗ್ದಿದ ತಕ್ಷಣ ಒಂದು 2% ಕೆಳಗಡೆ ಬಿದ್ದ ತಕ್ಷಣನೇ ಹಾಕಿ. ಅದಾದ್ಮೇಲೆ ಸ್ವಲ್ಪ ಏರಿಸ್ದ, ಪಿರಿಕ್ಸ್ ಹೊಡಿತಾನೆ, ಚಿಂತೆ ಮಾಡಬೇಡಿ. ಸೊ ನಿನ್ನೆ ಮಿಸ್ ಆದರೆ ಇವತ್ತು ಚಾನ್ಸ್ ಇದೆ, ಇವತ್ತು ಮಿಸ್ ಆದರೆ ನಾಳೆ ಚಾನ್ಸ್ ಇದೆ. ಸರಿ, ಈ ಎರಡು ಜಾಗದಲ್ಲಿ ಹಾಕಿ ಆಡ್ಬಿಡ್ತಲ್ಲ, ಇಲ್ಲಿ ಇಂಡಿಯಾದಲ್ಲಿ ಚಾನ್ಸ್ ಸಿಗಲ್ವೋ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾಡ್ಬಿಟ್ರು, ಸೆನ್ಸೆಕ್ಸ್ ಒಂದು ಕಡೆನೂ ನಿಫ್ಟಿ ಒಂದು ಕಡೆನೂ ಹೋಗ್ಬಿಡ್ತು. ಇನ್ಸಾನ್ ಬೆಳಗ್ಗೆ ನನ್ನ ತಮ್ಮ ನನ್ನ ನೋಡೋಕೆ ಬರೋವಾಗ ಎಲ್ಲರೂ ಮಾರ್ಕೆಟ್ ಬೀಳುತ್ತೆ ಅಂತ ಅನ್ಕೊಂಡಿದ್ವಿ ಕಣೋ, ಆದರೆ ಮಾರ್ಕೆಟ್ ಬಿದ್ದಿಲ್ಲ, ಎಲ್ರಿಗೂ ಡಿಸಪಾಯಿಂಟ್ಮೆಂಟ್. ಅವ್ನು ಕಾಫಿ ಕುಡಿಯೋವಾಗ ಹೇಳ್ದೆ, ಏ ಚಿಂತೆ ಮಾಡಬೇಡ, ಇವತ್ತೆಲ್ರಿಗೂ ಸಂತೋಷನೇ ಅಂತ. ಯಾಕಂದರೆ ನಿಫ್ಟಿನ ಸೆನ್ಸೆಕ್ಸು ಆಪೋಸಿಟ್ ಡೈರೆಕ್ಷನಲ್ಲಿ ಹೋಗ್ತಾ ಇದೆ. ಯಾರನ್ನು ಮಾರ್ಕೆಟ್ನೇನೋ ಮಾಡೋಕ್ಕೆ ನೋಡ್ತಾ ಇದ್ದಾನೆ. ಒಂದು ಡಮಾನ್ ಇದೇ ಹ್ಯಾಂಡ್ ಅಂತ ಹೇಳಿ ಬಾಯಿ ಮುಚ್ಚಿಲ್ಲ, ಟಕ್ ಅಂತ ಹೊಡೆದ, ಒಂದು 300 ಪಾಯಿಂಟ್ ಖಾಲಿ. ಇಲ್ಲಿದೆ ಅನ್ನೋದು ನಮ್ಮ ಮುಖ್ಯ ಅಲ್ಲ. ಇವತ್ತು 1ನೇ ತಾರೀಕು, ಟಿಫನ್ ಕಾಫಿಗೆ ನಮ್ಮ ಹತ್ರ ಕಾಸಿರುತ್ತೆ. ಇದೇ ರೇಂಜಲ್ಲಿ ಟಿಫನ್ ಕಾಫಿ ರೇಂಜಲ್ಲಿ ಹಾಕಿ ನಿಂತ್ಕೊಂಡು ಓಡ್ತಾ ಇರಿ. ಯಾವಾಗ ಏನು ಅಂತ ತಿಳಿದೇ ಇರೋ ಲೆವೆಲ್ಗೆ ಎಲ್ಲ ಬಿದ್ದಿದೆ, ಹಾಕಿ ನಿಂತ್ಕೊಂಡು ಓಡ್ತಾ ಇರಿ. ಸದ್ಯಕ್ಕೆ ಹಾಕಿಲ್ಲಿ ಏನು ಮಾಡಿ ಅಂದರೆ, ಯಾವುದೆಲ್ಲ ಟ್ರಂಪ್ ಟ್ಯಾರಿಫಲ್ಲಿ ಅಫೆಕ್ಟ್ ಆಗಲ್ವೋ ಅದನ್ನೆಲ್ಲ ಗೋಲ್ ಮಾಡಿ. ಯಾಕಂದರೆ ಟ್ರಂಪ್ ಟ್ಯಾರಿಫ್ ಏನು ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಒಂದು 15 ದಿವಸ ಆಗುತ್ತೆ. ಅದರಿಂದ ಈ ಆಟೋ ಫಾರ್ಮಾ ಕಡಿಮೆ ಆಗೋದಕ್ಕೆ ಇನ್ನೊಂದು 15ರಿಂದ 20 ದಿವಸ ಆಗುತ್ತೆ. ಅದರಿಂದ we did ಅಂದೆ. ಅದೇ ನಾವು ಸುಮ್ಮನೆ ಇರದೆ ಏನು ಮಾಡಿದ್ವಿ, ಹೋಂಡಾ ನಮ್ಮ ಬೈಯಿಂಗ್ ರೇಂಜ್ಗಿಂತ ಕೆಳಗೆ ಬಂದ್ಬಿಡ್ತು. ತಕ್ಷಣ ಟ್ರೇಡರ್ ಫ್ರೆಂಡರ್ಸ್ ಎಲ್ಲ ಹೋಗಿ ಹೋಂಡಾದಲ್ಲಿ ಕೈ ಇಟ್ಟರು. ಹೋಂಡಾನ ತಗೊಳ್ಳೋದು ಅಂತಾರೆ, ಈ ಕಡೆ ನೋಡಿದ್ರೆ ಬೇರೆ ಸ್ಟಾಕ್ ಎಲ್ಲ ಟಾಟಾದು ಆರು ಸ್ಟಾಕ್ ಕೆಳಗೆ ಬಿದ್ಬಿಡ್ತು. ಏನು ಮಾಡೋದು ಅಂತ ಗೊತ್ತಿಲ್ಲದೆ ಇರೋ ಲೆವೆಲ್ಗೆ ಒಂದು ಸಂತೋಷ. ಅದೇ ಇಂಡಿಯನ್ ಸ್ಟಾಕ್ ವೇಟ್ ಮಾಡ್ತಿದ್ದೆ, ಯಾಕಂದರೆ ಹೆಂಗೆ ಟ್ಯಾರಿಫ್ ಮುಗಿಯುತ್ತೆ ಅನ್ನೋದು ಗೊತ್ತಿಲ್ಲ. ಇದ್ರಲ್ಲಿ ಬೇರೆ ಶರಣಾಗತಿಯಲ್ಲಿ ಶರಣಾಗತಿ ಮೇಲೆ ಶರಣಾಗತಿ, ಸರ್ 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 ಅಂತ ಕಾಮರ್ಸ್ ಸೆಕ್ರೆಟರಿಗಳು ಸೈನ್ ಆಗ್ತಾನೆ ಇದ್ದಾರೆ. ಈಗ ಲೇಟೆಸ್ಟ್ ಶರಣಾಗತಿಯಲ್ಲಿ ಏನು ಹೇಳಿದ್ದಾರೆ, ಅಯ್ಯ ನಂಗೆ ತುಂಬ ನೋಯ್ತಾ ಇದೆ, ಈ ಆಟೋ ಕಾಂಪೊನೆಂಟ್ಸ್ ಎಲ್ಲ ಏನೋ ಟ್ಯಾಕ್ಸ್ ಅಂತೀರಲ್ಲ, ನಿಮ್ಮ ಆಟೋ ಕಾಂಪೊನೆಂಟ್ಸ್ಗೆಲ್ಲ ಏನಕ್ಕೆ ಟ್ಯಾಕ್ಸ್ ಇಲ್ಲ, ನೀವು ಝೀರೋ ನಾನು ಝೀರೋ ಅಂತ ಹೇಳ್ತಾರೆ. ಟ್ರಂಪ್ ಏನು ಹೇಳ್ತಾರೆ, "Are you trying to be too clever?" ಅಂತ ಹೇಳ್ತಾರೆ. ನಾಳೆ ಬೆಳಗ್ಗೆ ಲಿಬರೇಷನ್ ಡೇ ಸೈನಿಂಗ್ ಸೆರೆಮನಿ ಇರ್ತಾ ಇದ್ದಾರೆ. ನಾಳೆ ಬೆಳಗ್ಗೆ ಕೂಡ ಎಲ್ಲ ಕರೆಕ್ಟಾಗಿ ಇರುತ್ತೆ. ತುಂಬ ಮೋಸವಾಗಿದ್ದರೆ ಒಂದೇ ಸಲ ಟಕ್ ಅಂತ ಉಳಿಯುತ್ತೆ, ಇಲ್ಲ ಅಂದರೆ ಸ್ವಲ್ಪ ರಿಲೀಫ್ನಲ್ಲಿ ಬರುತ್ತೆ. ಓವರ್ ಆಲ್ ಆಗಿ ನಮಗೆ ಈ ವಾರ ಫುಲ್ಲಾಗಿ ಚಾನ್ಸ್ ಇದೆ.
ಅದರಿಂದ ಅವಸರವಾಗಿ ಹೋಗಿ ಆ್ಯಪ್ ಬಿಡಬೇಡಿ, ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಆಡಿ. ಇನ್ನೂ ನೀವು ರಿಯಲ್ ಫಾಲ್ ನೋಡಿಲ್ಲ. ನಾನು ಹೇಳಿದ್ದು 21,000ಗಿಂತ ಕೆಳಗೆ ಹೋದ್ರೇ ಬೇರ್ ಮಾರ್ಕೆಟ್. ಅದರಿಂದ ಇದು ಬೇರ್ ಮಾರ್ಕೆಟ್ ಮುಗಿದು ಎರಡೇಟ್ ಬಿದ್ದಿದೆ. ಹೆಂಗಿನ್ನ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಅದರಿಂದ ನಿಮಗೆ ಬೇಕಾಗಿರೋದು ಸ್ಪೆಸಿಫಿಕ್ ಇರೋದನ್ನ ಮಾತ್ರ ನೋಡಿ. ಅದೇ ಇವತ್ತು ನನ್ನ ಮಾರ್ಕೆಟ್ ರೀಡಿಂಗ್. ನೆಕ್ಸ್ಟ್ ಬಂದು ಚಿನ್ನ. ಚಿನ್ನ ರಾಕೆಟಲ್ಲಿ ಮಾತ್ರ ಅಲ್ಲ, ಅದಕ್ಕಿಂತ ಫಾಸ್ಟಾಗಿ ಯಾವ್ದಾದ್ರು ಹೋಗುತ್ತೆ ಅಂದರೆ ಅದರಲ್ಲಿ ಹತ್ತಿ ಪಾಪ್ನಲ್ಲೇ 3100ನ್ನು ದಾಟಿ ಏನಪ್ಪ ಅಂತ ನೋಡಿದ್ರೆ 8510 ಅಂತಾರೆ 22 ಕ್ಯಾರೆಟು. 3% GST ಹಾಕ್ತಾರೆ MIR, ಅದರ ಮೇಲೆ 3% ಟ್ಯಾಕ್ಸು, 9000ದವರೆಗೂ ಹೋಗ್ಬಿಡ್ತು. ಅದಾದಮೇಲೆ 24 ಕ್ಯಾರೆಟು 9284, ಇನ್ನೂ 10,000 ದಾಟ್ಬಿಡುತ್ತೆ. ಅದರಿಂದ ಆದಷ್ಟು ಸುಮ್ಮನೆ ಸುಮ್ಮನೆ ಚಿನ್ನ ತೊಗೋಬೋದಾ ತೊಗೋಬೋದಾ ಅಂತ ಕೇಳಬೇಡಿ. ಬೀಳೋವಾಗ 100 200 ಬೀಳೋವಾಗ ನಿಮ್ಗೆ ಏನಾದರೂ ಅವಶ್ಯಕತೆ ಇದ್ದರೆ ಹಾಕಿ ತೆಗೆದ್ಬಿಡಿ. ಇನ್ನದು ರೋಲ್ ಬಂದು ಆಪದ್ ಬಾಂಧವ. ಅದರಿಂದ ಈಗ ಗೋಲ್ಡ್ಮನ್ ಸ್ಯಾಕ್ಸ್ ಏನು ಹೇಳ್ತಾರೆ ಅಂದರೆ ಇಯರ್ ಎಂಡ್ ಒಳಗೆ 3300 ಹೋಗ್ಬಿಡುತ್ತೆ ಅಂತಾರೆ. ಬ್ಯಾಂಕ್ ಆಫ್ ಅಮೆರಿಕಾ ಏನು ಹೇಳ್ತಾರೆ 3065 ಅಂತಾನೆ. ಈ 3065 ಈಗ ಆಲ್ರೆಡಿ ಕ್ರಾಸ್ ಆಗೋಯ್ತು. ಇದರಲ್ಲಿ ಬಂದು ಡಬಲ್ ಎಚ್ ವರ್ಡ್, ಇನ್ಫ್ಲೇಷನ್ ಏರಿದ್ರೆ ಗೋಲ್ಡ್ ಏರುತ್ತೆ, ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿದ್ರೂ ಗೋಲ್ಡ್ ಏರುತ್ತೆ. ಹಾಗಾದರೆ ಯಾವಾಗ ಗೋಲ್ಡ್ ಬೀಳುತ್ತೆ? ಅಮೇರಿಕಾಲಿ ಇಂಟ್ರೆಸ್ಟ್ ರೇಟ್ ಏರ್ಸಿದ್ರೆ ಗೋಲ್ಡ್ ಬೀಳುತ್ತೆ. ಆದರೆ ಏರ್ಸೋ ಥರ ಇಲ್ಲವೇ. ಅದರಿಂದ ಸರ್ಪ್ರೈಸ್ ಆಗಿ ಅಮೇರಿಕಾದಲ್ಲಿ ಫೆಡ್ ಏನಾರು ಏರ್ಸ್ದ ಅಂದರೆ then only gold ಬೀಳುತ್ತೆ. ಇಲ್ಲ ಅಂದರೆ ಗೋಲ್ಡ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಹಂಗೆ ಗಿಲ್ಲಿ ಥರ ನಿಲ್ಲುತ್ತೆ ಅಂತಾರಲ್ಲ, ಆ ಥರ ಗಿಲ್ಲಿ ಥರ ನಿಲ್ಲುತ್ತೆ. ಸೊ ಇದು ಬಂದು ಗೋಲ್ಡು. ಈ ಥರ ಸಮಾಚಾರ ನಡೆಯೋವಾಗ ನಮ್ಮ ಉದಯ್ ಕೋಟಕ್ ಅಂತ ಇದ್ದಾರಲ್ಲ, ಕೋಟಕ್ ಮಹೀಂದ್ರ ಕಂಪನಿದು ಚೇರ್ಮನ್, ಅವರೊಂಥರ ಹಾಡು ಹೇಳ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರೆ? ನೀವೇನೇ RBI rate cut ಮಾಡಿದ್ರು ಮಾರ್ಕೆಟಲ್ಲಿ ದುಡ್ಡಿಲ್ಲ, ದುಡ್ಡು ಲೇದು, ಅದರಿಂದ ಯಾರೂ ಬಂದು ಡೆಪಾಸಿಟ್ ಮಾಡಲ್ಲ ಅಂತಿದ್ದಾರೆ. ನಾವು ಡೆಪಾಸಿಟ್ ರೇಟ್ನ ಕಡಿಮೆ ಮಾಡಿದ್ವಿ ಅಂದರೆ ಓಡೋಗ್ಬಿಡ್ತಾರೆ. ಅದರಿಂದ ನಮಗೆ ಡೆಪಾಸಿಟ್ ರೇಟ್ ಕೊಡೋ ಥರ ತುಂಬ ಇದೆ, ಡೆಪಾಸಿಟ್ ಕ್ರಂಚೇ ಬಂದ್ಬಿಡ್ತು. ಅದರಿಂದ ಈ ಮ್ಯೂಚುವಲ್ ಫಂಡ್ನ ಹಾಕಿ ನಷ್ಟಕ್ಕೊಳಗಾದವರೆಲ್ಲ ಡೆಪಾಸಿಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನಾವು ಹೇಳ್ತಾನೆ ಇದ್ದೀವಿ ಮ್ಯೂಚುವಲ್ ಫಂಡು ಪ್ರಾಬ್ಲಮ್ ಅದಿದೆ ಬಾಸ್ ಅಂತ. ಜನರು ಒಪ್ಕೋಬೇಕು, ಒಪ್ಕೊಂಡ್ರು ಅಂದ್ರೆ ಅವ್ರಿಗೆ ಒಳ್ಳೆಯದು. ಹೋದ ವಾರ ಕೂಡ ಮ್ಯೂಚುವಲ್ ಫಂಡಲ್ಲಿ ಒಂದೇ ನಷ್ಟ ಅಂತ ಎಕನಾಮಿಕ್ ಟೈಮ್ಸು ರಿಪೋರ್ಟ್ ಹಾಕಿದ್ರು. ನಾನು ಆಮೇಲೆ ಹೋಗ್ತೀನಿ ಒಂದೇ ಏಟು. ಅದರಿಂದನೇ ಇಂಡಸ್ ಇಂಡ್ ಬ್ಯಾಂಕು ಅರ್ಜೆಂಟಾಗಿ ದುಡ್ಡು ಬೇಕು ಅಂತಿದೆ. ಬೈ ಚಾನ್ಸ್ ಎಲ್ಲರೂ ಡೆಪಾಸಿಟ್ ಕೇಳಿಬಿಟ್ಟು ಅಂದರೆ ಪ್ರಾಬ್ಲಮ್ ಅಂತ.
ಅವ್ರು ಏನು ಮಾಡ್ತಾರೆ, ಒಂದು 10,000 ಕೋಟಿಗೆ ಬಂದು ಅವ್ರದ್ದು ಹೈಲಿ ಕಾರ್ಪೊರೇಟೆಡ್ ಲೋನ್ಸ್ನ ಮಾರಿಬಿಟ್ರು. ಇದೇನಂದರೆ ಒಂದು ಸರ್ಟಿಫಿಕೇಟ್ ಯೂಸ್ ಮಾಡ್ತಾರೆ, ಇಂಟರ್ ಬ್ಯಾಂಕ್ ಟ್ರಾನ್ಸ್ಫರ್. ಹಂಗಂದರೆ ಏನಂತಂದರೆ ಆ ಕಾರ್ಪೊರೇಟ್ ಅಂದ್ಕೊಳ್ಳುತ್ತೆ ಇಂಡಸ್ಇಂಡ್ ಬ್ಯಾಂಕೇ ಕೊಡ್ತಾ ಇದೆ ಅಂತ. ಆದರೆ ಇಂಡಸ್ಇಂಡ್ ಬ್ಯಾಂಕು ಆ ಲೋನ್ನ ಆಲ್ರೆಡಿ ಮಾರಿರ್ತಾರೆ, ಬಡ್ಡಿನ ಕಲೆಕ್ಟ್ ಮಾಡಿ ಆ ಬ್ಯಾಂಕೇ ಕೊಡುತ್ತೆ. ಇದನ್ನು IBC ಅನ್ನೋ ಪ್ರಾಸೆಸ್ ಮೂಲಕ ಮಾಡ್ತಾರೆ. ಮಾರ್ಕೆಟ್ ಏನು ಹೇಳುತ್ತೆ ಅಂದರೆ ಇಂಡಸ್ಇಂಡ್ ಬ್ಯಾಂಕ್ 10,000 ಕೋಟಿ ರೇಸ್ ಮಾಡಿಬಿಟ್ರು ಅಂತ. ಅದಕ್ಕೂ ಮುಂಚೆನೇ ಒಂದು 10,000 ಕೋಟಿ ಡೆಪಾಸಿಟ್ ಮಾಡಿ ರೈಸ್ ಮಾಡಿ ಇಟ್ಟಿದ್ದಾರೆ ಅಂತ. ಸೊ 20,000 ಕೋಟಿನ ಬಫರಲ್ಲಿ ಇಟ್ಬಿಟ್ಟು ಮಾರ್ಕೆಟಲ್ಲಿ ರಿಸಲ್ಟ್ಗೋಸ್ಕರ ವೇಟಿಂಗ್. 2,000 ಕೋಟಿ ಲಾಸ್ ಇರುತ್ತೆ ಅಂತ ನಾವು ಎದುರು ನೋಡ್ತಾ ಇದ್ದೀವಿ. ಆ 2,000 ಕೋಟಿ ನಷ್ಟನ ಬಂದು ನಿಜವಾಗ್ಲೂ ಇವ್ರಿಗೆ ತಡೆಯೋಕ್ಕಾಗುತ್ತೆ ಅನ್ನೋದು ನನ್ನ ವರ್ಡಿಕ್ಟ್. ಅದಕ್ಕೆ ಮುಂಚೆ ಅದು 4% ಅಪ್ಪಲ್ಲಿತ್ತು. ಇವತ್ತು ಎಷ್ಟು ದೂರ ಅಪ್ಪಲ್ಲಿ ಹೋಗುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕು. ನೆಕ್ಸ್ಟು ಸೆಂಚುರಿ ಟೆಕ್ಸ್ಟೈಲ್ಸ್ ಅಂತ ಒಂದು ಕಂಪ್ನಿ ಇಟ್ಟಿದ್ದಾರೆ. ಅದು ಬಂದು BK Birla group. ಈ BK Birla ಯಾರು ಅಂದರೆ ನಮ್ಮ ಕುಮಾರ ಬಿರ್ಲಾ ಅವರ ತಾತ, ಅವ್ರ ಹೆಸ್ರಿಗೆ ಬರೆದಿದ್ರು. ಅದರಲ್ಲಿ ಉತ್ತರಾಖಂಡಲ್ಲಿ ಒಂದು ಪೇಪರ್ ಆ್ಯಂಡ್ ಬಲ್ಬ್ ಬಿಸ್ನೆಸ್ ಇಟ್ಟಿದ್ರು. ಈ ಪೇಪರ್ ಆ್ಯಂಡ್ ಬಲ್ಬ್ ಬಿಸ್ನೆಸ್ನ ಅವರು ತುಂಬ ದಿವಸನ ಮಾಡ್ತಾ ಇದ್ದಾರೆ, ಒಂದು ಒಳ್ಳೆ ಪ್ರೆಸೆನ್ಸಲ್ಲಿದ್ದಾರೆ. ಇದು ಒಂದು ಪೇಪರ್ ಡಿಕ್ಲೈನಿಂಗ್ ಬಿಸ್ನೆಸ್. ಸೊ ಅದರಿಂದ ಹೊರಗೆ ಬರಬೇಕು. ಬೇರೆ ದೊಡ್ಡ ಪ್ಲಾನ್ಸ್ನೆಲ್ಲ ನಾವು ಅನೌನ್ಸ್ ಮಾಡಿದ್ದೀವಿ. ಆ ಅನೌನ್ಸ್ ಮಾಡಿದ ಪ್ಲ್ಯಾನ್ನೆಲ್ಲ ನಾವು ದುಡ್ಡು ಕೊಟ್ಟು ತಗೋಬೇಕು. ಅದರಿಂದ ತುಂಬ ಸಾಲ ತೊಗೊಂಡ್ರು ಕೈಯೇ ಸ್ವಲ್ಪ ದುಡ್ಡಿದ್ರೆ ಚೆನ್ನಾಗಿರುತ್ತೆ. ಹಂಗೆ ಒಂದು 3,338 ಏನೋ 3,300 ಆಡ್ಗೆ ಆದಿತ್ಯ ಬಿರ್ಲಾ ಗ್ರೂಪು ಆ ಪ್ಲ್ಯಾಂಟ್ನ ITCಗೆ ಮಾರಿಬಿಟ್ರು. ITCನೂ ನಾನು ಕ್ಯಾಶ್ ಕೊಟ್ಟು ತಗೋತೀನಪ್ಪ, ಈ ರಮ್ಮಿಗೆ ಜೋಕರ್ ಹಾಕೋತಾರಪ್ಪ, ಇಳಿಸ್ದಪ್ಪ ಜೋಕರ್ನ. ಯಾಕಂದರೆ ಬೇರೆ ಯಾರು ತೊಗೊಳಕ್ಕಾಗಲ್ಲ, ಯಾಕಂದರೆ ಅವನೇ ಡಾಮಿನೆಂಟ್ ಇನ್ ಪೇಪರ್ ಹೊರಡೋಗಿ ಅದನ್ನು ತಗೊಂಬಿಟ್ವಿ. ಈ ITCನ ಒಂದು ಸ್ಟ್ರೆಂಥನ್ ಮಾಡಬೇಕು ಈ ಫೀಲ್ಡಲ್ಲಿ. ಅದೇ ಸಮಯದಲ್ಲಿ ಈ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅನ್ನೋದು ಲಿಸ್ಟ್ ಆಗೋಯ್ತು. ಸೊ ಅವ್ರು ಬಂದು ಬೋನಸ್ ಕೊಟ್ಟಿದ್ದಾರೆ, 2:1 ಬೋನಸ್ ಅಂತ ಅನಿಸುತ್ತೆ. ಬಟ್ ನನಗೆ ತಿಳಿದಿರೋ ಮಟ್ಟಿಗೆ ಆ highly over valued stocks already ಈಗ 10% ಅಷ್ಟೇ ಮಾರ್ಕೆಟ್ ಶೇರು. ಅದಷ್ಟೇ ಅಲ್ಲ, ಈಗ ಏರ್ ತಿಂದಿದ್ರಿಂದ ಇದೆಲ್ಲ ಕಡಿಮೆ ಆಗುತ್ತೆ. ಯಾವುದು ಯಾರೆಲ್ಲ ಮಹುಲಾತ ಆಡ್ತಾರಲ್ಲ ಅದೆಲ್ಲ ಕಡಿಮೆ ಆಗುತ್ತೆ. ಅದರಿಂದ ಇದನ್ನು ಈಗ ಕನ್ಸಿಡರ್ ಮಾಡೋದು ಬೇಡ ಅನ್ನೋದು ನನ್ನ ಹೇಳಿಕೆ. ಇದು ಬಂದು ಒಂದು ನ್ಯೂಸು. ರೆನಾಲ್ಟ್ ರೆಸಾಂಟ್ ಫ್ಯಾಕ್ಟ್ರಿ ಒಂದು ಶ್ರೀಪೆರಂಬುದರನ್ನೇ ನಾವು ನೋಡಿದ್ದೀವಿ, ತುಂಬ ಚರ್ಚಾಗಿ ಇತ್ತು. ನಿಸ್ಸಾನ್ ಈ ಹೋಂಡಾ ತೊಗೊಂಡ್ಬಿಟ್ರೆ ಏನಾಗುತ್ತೆ, ಇಂಡಿಯಾಲಿರೋ ಪ್ಲಾಂಟ್ ಏನಾಗುತ್ತೆ? ಈಗ ರೆನಾಲ್ಟಿಂದ ನಿಸ್ಸಾನ್ ಈ ಪ್ಲಾಂಟ್ನ ಫುಲ್ ಅಪ್ ತೊಗೊಂಡ್ಬಿಟ್ಟು ಇಲ್ಲಿ ಬಂದು ನಾವೇ ನಡೆಸ್ಕೋತೀವಿ ಅಂತ ಹೇಳಿ ನಿಸ್ಸಾನ್ನೋಡ ಸ್ಟಾಕ್ನವರು ರೆನಾಲ್ಟ್ ತಗೋತಾರೆ ಅಂತ ಮಾತಾಡ್ಕೋತಾ ಇದ್ದಾರೆ. 51% ತಗೋತಾವೆ ಅಂತ ನ್ಯೂಸ್ ಹೇಳ್ತಾ ಇದೆ. ಅದರಿಂದ ಇದನ್ನು ತಗೊಳ್ಳೋದಕ್ಕೆ ಅವಕಾಶ ತುಂಬ ಜೋರಾಗಿದೆ.
ಅದರಿಂದ ಇದನ್ನು ಇಂದ ಈ ರೆನಾಲ್ಡ್ ನಿಸಾನ್ ಬಂದು ಮುಂದೆ ನಿಸಾನ್ ಕಂಪ್ನಿನ ಜಗ್ಬಿಟ್ಟು ಬರೀ ರೆನಾಲ್ಡ್ ಆಗಿಬಿಡುತ್ತೆ. ಇದು ನೆಕ್ಸ್ಟ್ ಸ್ಟೇಜ್ ಬಂದು ಟ್ರೆಂಡ್ ಬಗ್ಗೆ ಒಬ್ಬರು ಮಾತಾಡಿದ್ದಾರೆ. ಕೆನ್ ಅನ್ನೋ ಒಂದು ಮ್ಯಾಗ್ಝೈನಲ್ಲಿ ಟ್ರೆಂಡ್ ಬಗ್ಗೆ ಒಂದು ಆರ್ಟಿಕಲ್ ಬಂದಿದೆ. ಇವ್ರು ಏನು ಹೇಳ್ತಾರೆ ಅಂದರೆ, ಈ ಝೂಡಿಯೋ ಅನ್ನೋ ಒಂದು ಬ್ರ್ಯಾಂಡಿಂದ ಇವ್ರು ಇಷ್ಟೊಂದು ಗ್ರೋತ್ ಆದ್ರೂ ಅದರದ್ದು ಮಾರ್ಜಿನ್ ಪ್ರೆಷರಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ರು. ಈಗ ಏನು ಹೇಳ್ತಾರೆ ಅಂದರೆ, ಒಂದು ರಿಟೇಲ್ ಕಂಪನಿಯಲ್ಲಿ ಎಷ್ಟು ಅನ್ಸೋಲ್ಡ್ ಸ್ಟಾಕ್ ಇದೆ ಅಂತ ನೋಡಿದ್ರೆ, ಟ್ರೆಂಟ್ ಬಂದು has the lowest unsold stocks. ಅದೇ ಸಮಯದಲ್ಲಿ ಒಂದು 40 ದಿನಗಳಿಗೆ ಒಂದ್ಸಲಿ ಅವರ ಫುಲ್ ಇನ್ವೆಂಟ್ರಿನ ಅವರು ಒಂದು ಟರ್ನ್ ಅರೌಂಡ್ ಮಾಡ್ತಾರೆ. ಅದರಿಂದ ಈ ಕೆನ್ನಲ್ಲಿ ಬಂದಿರೋ ಆರ್ಟಿಕಲ್ ಏನು ಹೇಳುತ್ತೆ ಅಂದರೆ, ನಾವು ನೆಕ್ಸ್ಟ್ 2 ವರ್ಷದಲ್ಲಿ 25% ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಗ್ರೋತ್ನ. ಡೈರೆಕ್ಟಾಗಿ ಟ್ರೆಂಡಲ್ಲಿ ತೊಗೊಂಡ್ರಿ ಅಂದರೆ ನೀವು ಕೈ ಸುಟ್ಕೋತೀರಾ, ಇಂಡೈರೆಕ್ಟಾಗಿ ತೊಗೊಳ್ಳೋದು ಬೆಟರ್. ಇಂಡೈರೆಕ್ಟಾಗಿ ತೊಗೋಬೇಕು ಅಂದರೆ ಇದು ಬಂದು ಟಾಟಾದ ಕಂಪನಿ ಚಿಕ್ಕರು ಟಾಟಾ ಹೋಲ್ಡಿಂಗ್ ಕಂಪ್ನಿ ಒಂದಿದೆ, ಅದ್ರಲ್ಲಿ ತೊಗೊಂಡ್ರಿ ಅಂದರೆ ಟಾಟಾ ಗ್ರೂಪಲ್ಲಿ ETF ಮಾಡೋ ಥರ ಅದ್ರಲ್ಲಿ ತೊಗೊಂಡ್ರಿ ಅಂದರೆ ಬೆಟರ್ ಆಗಿರುತ್ತೆ. ಆದರೆ ಅದು ಕೂಡ ಈಗ ಏರ್ಬಿಡ್ತು. ಈಗ ಇನ್ನೊಂದು, ಈ ಬಜಾಜ್ ಆಟೋ ಕಂಪನಿಯಿಂದ ಎಲೆಕ್ಟ್ರಿಕ್ ಟೂ ವೀಲರ್ ಮಾಡಲ್ಲ ಅಂತ ಹೇಳಿದ್ರೆ, ಆದರೆ ಬಜಾಜ್ ಏನು ಹೇಳ್ದ ಅಂದರೆ, ಎಲೆಕ್ಟ್ರಿಕ್ ಕಂಪ್ನಿ ಬೇರೆ, ಕೋಡಿಂಗ್ ಕಂಪ್ನಿ ಬೇರೆ ಅಂತ. ಒಂದು ವರ್ಷಕ್ಕೆ ಮುಂಚೆ ಜಸ್ಟ್ ಲಾಂಚ್ ಆಗಿರೋಂಥ ಗಾಡಿ ಇವಾಗ ಬಜಾಜ್ ಆಲ್ಮೋಸ್ಟ್ ನಂಬರ್ 1 ಪೊಸಿಷನಲ್ಲಿದೆ. ನಂಬರ್ 1, ನಂಬರ್ 2 ಬಂದು ಅವ್ರಿಗೂ ಮತ್ತು TVS ತುಂಬ ಕ್ಲೋಸಾಗಿ ಹೋಗ್ತಾ ಇದೆ. ಓಲಾ ನಂಬರ್ 3, ನಂಬರ್ 4ಗೆ ಹೋಗ್ಬಿಡ್ತು. ಅದರಿಂದ ಇದು ಭಯಂಕರ ಎಲೆಕ್ಟ್ರಿಕ್ ಕಮ್ಬ್ಯಾಕ್ ಅಂತ ಹೇಳ್ತಾರೆ. ಇದು ಮಾತ್ರ ಅಲ್ಲ, ತ್ರೀ ವೀಲರ್ ಆಟೋದಲ್ಲೂ ಅವರು ಎಲೆಕ್ಟ್ರಿಕ್ ಗಾಡಿನ ಲಾಂಚ್ ಮಾಡೋಕ್ಕೆ ಹೊರಟಿದ್ದಾರೆ. ಮಾರ್ಕೆಟ್ ಅದನ್ನು ಅಕ್ಸೆಪ್ಟ್ ಮಾಡುತ್ತೆ. ನನ್ನ ಕೇಳಿದಾಗ ನೀವು ಯಾವ ಕಂಪ್ನಿಯೆಲ್ಲ ಎಲೆಕ್ಟ್ರಿಕ್ ಡ್ರೈವ್ ತಗೋತೀರಾ ಅಂತ ಕೇಳಿದಾಗ, ಟೊಯೋಟಾ, ಹೋಂಡಾ, ಟಾಟಾ ಮೋಟಾರ್ಸ್, BYD ಮತ್ತು ಬಜಾಜ್. ಯಾಕಂದರೆ ಇವರು ಎಲ್ಲರೂ ಬಂದು ಇಂಜಿನಿಯರಿಂಗಲ್ಲಿ ವೆರಿ ಸಕ್ಸಸ್ಫುಲ್. ತಗೋಬೇಕು ಅಂತ ಅಂದ್ಕೊಂಡು ತಗೊಳ್ಳದೇ ಇರೋ ಕಂಪ್ನಿ ಬಂದು TVS motors. ಯಾಕಂದರೆ ತುಂಬ ಎಕ್ಸ್ಪೆನ್ಸಿವ್, ವಜ್ರದ ಸೂಜಿ ಥರ. ಇವತ್ತು ಬಜಾಜ್ ಆಟೋನು ವಜ್ರದ ಸೂಜಿ. ಇದನ್ನು ಮಾತ್ರ ನೀವು ಫಾಲೋ ಮಾಡಿದ್ರೆ, ಅಲಾಂಗ್ ವಿತ್ ಅಮರಾಜನು ಎಕ್ಸೈಡ್ನ ನೀವು ಕನ್ಸಿಡರ್ ಮಾಡಿಬಿಟ್ರಿ ಅಂದರೆ ನಿಮಗೂ ಒಂಥರ ಎಲೆಕ್ಟ್ರಿಕ್ ಪೋರ್ಟ್ಫೋಲಿಯೋ ರೆಡಿ ಆಗಿಬಿಡುತ್ತೆ. ಇವತ್ತು ಬೆಳಗ್ಗೆ ಪವರ್ ಗ್ರಿಡ್ ಅಪ್ ಆಗಿತ್ತು. 2-3 ಒಂದು 10 ದಿವಸದಿಂದ ಬಂದು ನೋಡಿದ್ರೆ ಎಲೆಕ್ಟ್ರಿಕ್ ಸ್ಟಾಕ್ಸ್ ಎಲ್ಲ ಏರಿದೆ. ನಾನು ನೋಡಿಲ್ಲ, ಈ ಟಾಟಾ ಪವರ್ ಕೂಡ ಏರಿರುತ್ತೆ ಈ 10 ದಿವಸದ ಇಂಟರ್ವೆಲಲ್ಲಿ ನೋಡಿದ್ರಿ ಅಂದರೆ. ಯಾಕಂದರೆ ಪವರ್ ಡಿಮ್ಯಾಂಡ್ ಇಂಡಿಯಾದಲ್ಲಿ ಸ್ಪೈಕ್ ಆಗಿ ಸ್ಟಾರ್ಟ್ ಆಗಿಬಿಟ್ಟು 10 ರೂಪಾಯಿ ಒಂದು ಯೂನಿಟ್ವರೆಗೂ ಮಾರ್ತಾ ಇದ್ದಾರೆ. ಅದರಿಂದ ದುಡ್ಡು ಡಿಮ್ಯಾಂಡ್ ಇದೆ. ಟಾಟಾ ಪವರ್ ಚೆನ್ನಾಗಿ ಮಾಡ್ತಾ ಇರ್ತಾರೆ, ಪವರ್ ಗ್ರಿಡ್ ಚೆನ್ನಾಗಿ ಮಾಡ್ತಿದ್ದಾರೆ. ಮತ್ತು NTPC ಬಂದು ಒಂದು ಗೌರ್ಮೆಂಟ್ ಕಂಪ್ನಿ, ಅದ್ರ ಬಗ್ಗೆ ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅದು ಬಿಟ್ಟು ಪ್ರೈವೇಟ್ ಸೆಕ್ಟರಲ್ಲಿ ಬೇರೆ ಯಾರಾದರೂ ಇದ್ದರೆ ಕನ್ಸಿಡರ್ ಮಾಡ್ಬೋದು. ಆದರೆ ಎಥಿಕಲ್ ಆಗಿ ಈ ಥರ ಪವರ್ ಪ್ರೊಡ್ಯೂಸ್ ಮಾಡಿ ಮಾಡ್ತಿರೋ ಸ್ಟ್ಯಾಂಡರ್ಡ್ ಕಂಪನಿ ಅನ್ನೋದು ಇಲ್ಲ. ಅದರಿಂದ ನಾವು ಟಾಟಾ ಪವರ್ನ ಆಗ ಮಾಡಿರ್ಬೋದು, ಆದರೆ ಈಗ ವ್ಯಾಲ್ಯೂ ತುಂಬ ಹೈ ಇದೆ. ಪವರ್ ಗ್ರಿಡ್ ವ್ಯಾಲ್ಯೂ ಕೂಡ ತುಂಬ ಜಾಸ್ತಿ ಆಗಿದೆ, ಕನ್ಸಿಡರ್ ಮಾಡಬೇಡಿ. ಆದರೆ ಲಾಜಿಕಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ, ಪವರ್ ಡಿಮ್ಯಾಂಡ್ ಹೈ ಇರೋದ್ರಿಂದ 10 ರೂಪಾಯಿ ಒಂದು ಯೂನಿಟ್ಗೆ ಪವರು ಮಾರ್ಕೆಟಲ್ಲಿ ಹೋಗ್ತಾ ಇದೆ.
ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಮ್ಮ ಹತ್ರ ಟೋಟಲ್ ನಾಲ್ಕು ಚಾನಲ್ಸ್ ಇದೆ. ಕಾ ಪೈಸಾ ಬೋಲ್ತಾ ಹೈ ಅನ್ನೋ ಹಿಂದಿ ಚಾನಲ್, ಮನಿ ಮಾಟಲು ಅಂತ ತೆಲುಗು ಚಾನಲ್, ಮನಿ ಪೇಚ್ ಅನ್ನೋ ತಮಿಳ್ ಚಾನಲ್, ಹಾಗೆ ಮನಿ ಪೇಚ್ ಮಲಯಾಳಂ ಅನ್ನೋ ಮಲಯಾಳಂ ಚಾನಲ್.